ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ರೈಲ್ವೆ ಮಾರ್ಗಕ್ಕೆ ಆಗ್ರಹಿಸಿ ಧರಣಿ ಸತ್ಯಾಗ್ರಹ ಕುತುಬುದ್ದೀನ್ ಖಾಜಿ. ಬೆಳಗಾವಿ ಜಿಲ್ಲೆ ಸವದತ್ತಿ ಯಲ್ಲಮ್ಮ ಕ್ಷೇತ್ರಕ್ಕೆ ರೈಲ್ವೆ ಮಾರ್ಗ ಆಗಬೇಕೆಂದು ಆಗ್ರಹಿಸಿ ರೈಲ್ವೆ ಮಾರ್ಗ ಹೋರಾಟ ಸಮಿತಿ ವತಿಯಿಂದ ಡಿಸೆಂಬರ್ ಹದಿನಾರರಂದು ಪಟ್ಟಣದಲ್ಲಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿ ಬೆಳಗಾವಿ ಅಧಿವೇಶನ ಮುಗಿಯುವವರೆಗೆ ಧರಣಿ ಸತ್ಯಾಗ್ರಹ ನಡೆಯಲಿದೆ ಎಂದು ರೈಲ್ವೆ ಹೋರಾಟದ ರಾಜ್ಯಾಧ್ಯಕ್ಷ ಕುತುಬುದ್ದೀನ್ ಖಾಜಿ ಹೇಳಿದರು. ಎರಡ್ ಸಾವಿರದ ಐದರಲ್ಲಿ ಲೋಕಾಪುರ ರಾಮದುರ್ಗ ಮಾರ್ಗವಾಗಿ ಸವದತ್ತಿ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಆಗಬೇಕೆಂದು ದಶಕಗಳಿಂದ ಹೋರಾಟ ಮಾಡಿದ ಪ್ರಯುಕ್ತವಾಗಿ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಕೇಂದ್ರ ಸರ್ಕಾರದ ಸರ್ವೆ ನಡೆದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಂದಾಜು ಪತ್ರಿಕೆ ತಯಾರಿಸಲಾಗಿತ್ತು. ಆದರೆ ಕಾರಣಾಂತರದಿಂದ ಕೆಲಸ ನಡೆದಿಲ್ಲ. ಯಲ್ಲಮ್ಮನಗುಡ್ಡಕ್ಕೆ ಪ್ರತಿ ವರ್ಷ ಒಂದು ಕೋಟಿಗೂ ಹೆಚ್ಚು ಭಕ್ತಾದಿಗಳು ಭೇಟಿ ಕೊಡುತ್ತಿದ್ದಾರೆ, ಪಂಢರಪುರಕ್ಕೆ ಹೋಗುತ್ತಾರೆ. ರೈಲ್ವೆ ಮಾರ್ಗ ಇಲ್ಲದೆ ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಸವದತ್ತಿ ನಗರ ಹಾಗೂ ರೈಲ್ವೆ ಅಭಿವೃದ್ಧಿಯ ದೃಷ್ಟಿಯಿಂದಲೂ ರೈಲ್ವೆ ಮಾರ್ಗ ಅವಶ್ಯವಾಗಿದೆ. ಆದ್ದರಿಂದ ಡಿಸೆಂಬರ್ ಹದಿನಾರರಂದು ಮುಂಜಾನೆ ಹತ್ತಕ್ಕೆ ಎಪಿಎಂಸಿ ರಸ್ತೆಯಲ್ಲಿ ಸೇರಿ ಮೆರವಣಿಗೆ ಮೂಲಕ ತೆರಳಿ ತಹಶೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಲಾಗುವುದು. ಬಾಗಲಕೋಟ್ ಕುಡುಚಿ ರೈಲು ಮಾರ್ಗದ ಹೋರಾಟಗಾರರು ಮತ್ತು ರಾಜ್ಯ ರೈಲು ಮಾರ್ಗ ಹೋರಾಟ ಸಮಿತಿ ಅಧ್ಯಕ್ಷರಾದ ಕುತುಬುದ್ದೀನ್ ಖಾಜಿ ಅವರು ಯಲ್ಲಮ್ಮನ ದರ್ಶನ ಪಡೆದು ಪಾದಯಾತ್ರೆ ಮೂಲಕ ಎಪಿಎಂಸಿಗೆ ಬರಲಿದ್ದಾರೆ. ಬೆಳಗಾವಿ ಅಧಿವೇಶನ ಮುಗಿಯುವವರೆಗೆ ನಗರದಲ್ಲಿ ಧರಣಿ ಸತ್ಯಾಗ್ರಹ ಆರಂಭಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ.
ಬಹುದಿನಗಳಿಂದ ಯಲ್ಲಮ್ಮನ ಭಕ್ತರು ಮತ್ತು ಸವದತ್ತಿ ರಾಮದುರ್ಗ ನಗರದ ಜನತೆ ರೈಲು ಮಾರ್ಗ ಬೇಕು ಅಂತೇಳಿ ನಿರಂತರ ಹೋರಾಟ ಮತ್ತು ಸರ್ಕಾರಗಳ ಕಡೆ ಮಾಗಣಿಯನ್ನು ಮಾಡ್ತಾ ಇರುವುದರು. ಆ ನಿಟ್ಟಿನೊಳಗೆ ರೈಲ್ವೆ ಹೋರಾಟ ಸಮಿತಿಯು ರಾಮದುರ್ಗದಲ್ಲಿ ಕಳೆದ ಹನ್ನೆರಡನೇ ತಾರೀಕಿಗೆ ಒಂದು ಬೃಹತ್ ಪ್ರಮಾಣದಾಗ ಹೋರಾಟವನ್ನು ಮಾಡಿ ಸರ್ಕಾರಗಳ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಅದರಂತೆ ಸವದತ್ತಿ ಯಲ್ಲಮ್ಮನ ಕ್ಷೇತ್ರಕ್ಕೆ ಈಗ ನಾವು ಬಂದೀವು. ಇಲ್ಲೇ ಲಕ್ಷಾಂತರ ಭಕ್ತಾದಿಗಳು ಪ್ರತಿದಿನ ಆಗಮಿಸುತ್ತಿದ್ದಾರೆ. ಇವರಿಗೆ ರೈಲ್ವೆ ಸೌಲಭ್ಯ ಬೇಕು ಮತ್ತು ಸವದತ್ತಿ ನಗರಕ್ಕೆ ರೈಲ್ವೆ ಸೌಲಭ್ಯ ಆದರೆ ಸಾಕಷ್ಟು ಅಭಿವೃದ್ಧಿ ಆಗತ್ತ ಅನ್ನುವ ನಿಟ್ಟಿನೊಳಗೆ ಕಳೆದ ಎರಡು ಮೂರು ದಿನಗಳಿಂದ ಇಲ್ಲೇ ನಿರಂತರ ಸಭೆಗಳನ್ನು ಮಾಡಿ ವ್ಯಾಪಾರಸ್ಥರು ವಿವಿಧ ಸಂಘಟನೆಗಳ ಜೊತೆ ಚರ್ಚೆ ಮಾಡಿ ನಾಳೆ ಹದಿನಾರನೇ ತಾರೀಕು ಮುಂಜಾನೆ ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ತೆರಳಿ ಅಲ್ಲೇ ಒಂದು ಪವಿತ್ರವಾದಂಥ ನೀರಿಂದ ಜಳಕ ಮಾಡಿ ನಾವುಗಳು ಪಾದಯಾತ್ರೆ ಮುಖಾಂತರ ಸವದತ್ತಿ ನಗರದ ತಹಸೀಲ್ದಾರ್ ಕಚೇರಿಗೆ ಎ ಪಿ ಎಂ ಸಿ ಎರಡನೇ ಮುಖಾಂತರ ಪ್ರಮುಖ ನಗರಗಳಿಗೆ ನಾವು ನಗರದ ಬೀದಿಗಳಲ್ಲಿ ಸಂಚರಿಸಿ ತಹಸೀಲ್ದಾರ್ ಅವರ ಮನವಿ ಕೊಟ್ಟು ಅದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಬರೆದಿದ್ದದ. ಅದು ತಹಸೀಲ್ದಾರ್ ಅವರ ಮುಖಾಂತರ ಕಳಿಸಿ ಸವದತ್ತಿ ನಗರದ ಬಜಾರ್ ಭಾಗದಲ್ಲಿ ಇರುವಂಥ ಸ್ಥಳದಲ್ಲಿ ನಿರಂತರ ಬೆಳಗಾವಿ ನಗರದಲ್ಲಿ ನಡೆದಂಥ ಚಳಿಗಾಲ ಅಧಿವೇಶನ ಮುಗಿಯುವವರೆಗೂ ಸರ್ಕಾರದ ಗಮನ ಸೆಳೆಯೋದು, ಸರ್ಕಾರ ಸವದತ್ತಿ ಯಲ್ಲಮ್ಮನ ಭಕ್ತಾದಿಗಳಿಗೆ ರೈಲ್ವೆ ಸೌಲಭ್ಯ ದೊರಕಿಸಿಕೊಡುವಲ್ಲಿ ಕೇಂದ್ರ ಸರ್ಕಾರಕ್ಕೆ ಭೂಮಿ ಕೊಡುವ ಒಂದು ಪತ್ರವನ್ನು ರವಾನಿಸುವವರೆಗೆ ನಾನು ಬಟ್ಟೆ ಹಾಕ್ಕೊಳ್ಳಲ್ಲ. ಯಾವರಿಗೂ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸ್ಥಳೀಯ ಶಾಸಕರುಗಳು ಮತ್ತು ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿಯ ವಿಚಾರಾರ್ಥವಾಗಿ ಕನಿಷ್ಠ ತೊಂಬತ್ತು ಶಾಸಕರುಗಳು ಶಾಸನ ಸಭೆಯಲ್ಲಿ ಯಲ್ಲಮ್ಮನ ಭಕ್ತರಿಗೆ ರೈಲ್ವೆ ಸೌಲಭ್ಯ ದೊರಕಿಸಿಕೊಡುವಲ್ಲಿ ಭೂಮಿ ಕೊಡುವ ವಿಚಾರ ನಾಳೆ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಬೇಕು ಮತ್ತು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಈ ಯೋಜನೆ ಅನುಷ್ಠಾನಗೊಳಿಸ್ರಿ, ನಾವು ಭೂಮಿ ಕೊಡೋಕೆ ತಯಾರಿದ್ದೀವಿ ಅಂತೇಳಿ ಬರೆಯುವವರೆಗೂ ನಾನು ಬಟ್ಟೆ ಹಾಕ್ಕೊಳ್ಳಲ್ಲ ಮತ್ತು ಹೋರಾಟ ಮುಗಿಸೋಲ್ಲ. ಆ ಕಾರಣ ನಿಟ್ಟಿನೊಳಗೆ ಈ ಭಾಗದ ಎಲ್ಲ ಶಾಸಕರುಗಳು, ಸಂಸದರುಗಳು, ಸಚಿವರುಗಳು ಜಾಗೃತರಾಗಬೇಕು. ಅಧಿವೇಶನದಲ್ಲಿ ಈ ನಮ್ಮ ಲೋಕಾಪುರದಿಂದ ಧಾರವಾಡಕ್ಕೆ ಏನು ಮಾರ್ಗದಲ್ಲ ಅದು ಅನುಷ್ಠಾನಗೊಳಿಸಿ ಸುಕ್ಷೇತ್ರ ಸವದತ್ತಿ ಯಲ್ಲಮ್ಮನಿಗೆ ರೈಲ್ವೆ ಸೌಲಭ್ಯ ದೊರಕಿಸಿಕೊಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ನೀವು ಮಾಡಲಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ, ನಾವು ಉಗ್ರವಾದಂಥ ಹೋರಾಟ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೇಂದ್ರ ಮತ್ತು ರಾಜ್ಯ ಎರಡೂ ಸರ್ಕಾರಗಳಿಗೆ ಕೊಡ್ತೀನಿ. ನಾ ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ.